Jai Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ ನೋಡ್ರಿ. ಇವತ್ತು ಬೆಳಗ್ಗೆನೆ ಜಲ್ದಿ ಎದ್ದು ನಿನ್ನೆ ಯಾದಗಿರಿ ಊಟ ಯಾರು ಕಾಣಕ್ಕೆ ಚಲೋ ಕಾಣತ್ತಾರ ಕಮೆಂಟ್ ಹಾಕ್ರಿ.
ನಾ ಚಲೋ ಕಾಣಿಸ್ಲಿಕತ್ತೀನಿ. ಇಬ್ಬರನ್ನೇ.
ಇಲ್ಲಿ ಇಬ್ರು. ಹ್ಞೂ ಇದು ಡ್ರೆಸ್ ಹಾಕೊಂಡೆ ನೋಡ್ರಿ, ಆ ಜೀನ್ಸ್ಗೆ ಯಜಮಾನ್ರು ನಾವು ಸೇಮ್ ಸೇಮ್ ಹಾಕೊಂಡಿದ್ದೇವ್ರಿ.
ನಾನು ಅಡ್ರೆಸ್ ಹಾಕೊಂಡಿದ್ದ.
ಅವ್ರು ಹೊರಗೆ ಹೋಗಿ ಕೂತಾರ, ಹೊರಗೆ ತೋರಿಸ್ತೀನಿ ರೀ ನಿಮಗೆ. ಯಜಮಾನ್ರು ಜಳಕ ಮಾಡಿ ಅಲ್ಲಿ ಹೊರಗೆ ಪೂಜೆ ಮಾಡಿ ಗಾಡಿ ಕೂತಾರ. ಈಗ ನಾವೆಲ್ಲ ಜಳಕ ಮಾಡಿ ತಯಾರಾಗಿದ್ದೇವೆ. ಈಗ ಗಾರ್ಡನ್ಗೆ ಹೋಗೋದಾರ ತಿರ್ಗಾಡ್ಲಕ್ಕ. ಇಲ್ಲಿ ಯಾದಗಿರಿ ಗುಟ್ಟ ಅದ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಗಾರ್ಡನ್ ಅಂತ. ಈಗ ತಿರ್ಗಾಡ್ಲಕ್ಕ ಕರ್ಕೊಂಡು ಹೋಗೋರ ಯಜಮಾನ್ರು, ಅದಕ್ಕಾಗಿನೇ ತಯಾರಾಗಿ
ಅಕ್ಕ, ಜಾಗ ಇಲ್ಲ.
ನಾಷ್ಟ ಮಾಡಿದೇವು.
ಜಾಗ ಇಲ್ಲ.
ರಾತ್ರಿಗೆ ಅನ್ನ ಇತ್ತಲ್ರಿ ಅದು ಅದು ರಾತ್ರಿಗೆ ನನ್ನ ನಾಷ್ಟ ಮಾಡಿದೇವ್ರಿ. ನಾಷ್ಟ ಮಾಡಿ ಈಗ ತಿರ್ಗಾಡಕ್ ಹೊಂಟೀವಿ. ಬರ್ರಿ, ಅಲ್ಲಿ ಏನೇನಾಗತ್ತೆ, ಏನೇನದ ಏನೇನಿಲ್ಲ ಅಂತ ಹೋಗಿ ನೋಡಮಂತ ಎಲ್ಲಾನು ಶೇರ್ ಮಾಡ್ಕೊತೀನಿ. ಎಲ್ಲಿ ಸ್ಕಿಪ್ ಮಾಡಾರ್ದೆ ನೋಡಿ ಸಪೋರ್ಟ್ ಮಾಡ್ರಿ. ಅಲ್ಲಿ ನಮ್ಮ ಸಂಗಟ ಇದ್ದವ್ರು ಅಲ್ಲಿ ಬಾಜುಕ್ ರೂಮ್ನಾಗ ರೀ. ನಾವು ಈಚೆ ಕಡೆ ಎಲ್ಲ ತಯಾರಾಗಿದೆ. ಇವರಿಗೆಲ್ಲ ನೈಟ್ ಡ್ರೆಸ್ ಹಾಕಿದ್ದೆ ಫ್ರೆಂಡ್ಸ್, ಅವ್ರು ಸಿಡಿ ಸಿಡಿ ಮಾಡತ್ತಾರ.
ಸಣ್ಣ ಬಾರಮ್ಮ.
ನೀವು ಬಿ ನೈಟ್ ಡ್ರೆಸ್ ಹಾಕಿನಿ.
ಸಣ್ಣದು.
ಆ ಫ್ರಾಕ್ ಅದು ಹಾಕೋಣ ಅವ್ರಿಗೆ ಸಿಡಿ ಸಿಡಿ ಆಗ್ಲಕತ್ತಂತ್ರಿ.
ಅಮ್ಮ, ಸಣ್ಣ ಜ್ವರ.
ಒಂದರೆ ಮಳಿ ಹೊಂಟದ, ನಿನ್ನೆ ಮಳಿ ಬಂದಿತ್ರಿ, ಅದಕ್ಕೆ ಬ್ಯಾಡ ಅಂತ ಹೇಳಿ ನೈಟ್ ಡ್ರೆಸ್ ಹಾಕೋತೀನಿ ಅಂದ್ರೆ ಆಯ್ತು ಹೋಗ್ರವ ಅದೇ ಹಾಕೋರ ಅಂತ ಹೇಳಿದೀನಿ. ಮೂರು ಮಂದಿ ಯಾವ್ಯಾವ ಹಾಕೊಂಡ್ರೆ ಹಾಯ್
ನಾನು ಸಣ್ಣ ಜ್ವರ ನೋಡಿ.
ಬೇಡ
ಅಲ್ಲಿ
ನಡ್ರಿ ಹೋಗಮ್ಮ. ಹ್ಞೂ ಅಲ್ಲೇ ಬೋನು, ಅಲ್ಲೇ ಬೋನು.
ಮಮ್ಮಿ, ನಾವು ಆಚೆ ಬರ್ತೀನಿ.
ಏ ನನಗೆ ಬೇಕೇ ಹೌದು. ಹಾಂ ಹಾಕಿಡು, ಹೋಗಮ್ ನೋಡ್ರಿ. ಪಪ್ಪ ಮೇಲೆ ಹೋಗಮ್ ನೋಡ್ರಿ.
ಅಕ್ಕ, ಪಪ್ಪ ಗಾಡಿಯಾಗಿದ್ದಾವ.
ಇಲ್ಲ ಎಲ್ಲಿಗೆ ಹೋಗ್ಯಾರು
ಗಾಡಿಯಾಗಿಲ್ಲ, ಅಲ್ಲಿ ಹೋಟೆಲ್ದಲ್ಲಿ ಕೂತಾರ.
ನೋಡ್ರಿ ಫ್ರೆಂಡ್ಸ್, ಹೋಗಮ್ಮಂತ. ಡ್ರೆಸ್ ಹೆಂಗೆ ಕಾಣತ್ತಾವ ಅಂತೇಳಿ ಕಮೆಂಟ್ ಹಾಕ್ರಿ. ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹೆಂಗೆ ಕಾಣತ್ತೀವ್ರಿ?
ಚಂದ ಕಾಣಿಸ್ತೇವೆ ನೋಡ್ರಿ.
ಹಾಂ ಕೈ ಮಡ್ಚ್ಕೋಬೇಕ್ರಿಪ್ಪ ನೀವು, ಮಡ್ಚ್ಕೋಬೇಕ್ರಿ.
ಕೈ ಬಡಿಸ್ಕೋಬೇಕು.
ಹಿಂಗೆ ಇದು ಮಾಡಿದ್ರೆ ಚಂದ ಕಾಣಲ್ರಿ. ಹಿಂಗೆ ಮಡ್ಚ್ಕೊಂಡ್ರೆ ಅಂದ್ರೆ ಭಾರಿ ಕಾಣಿಸ್ತೀರಿ ಗೊತ್ತರಿ. ಹಿಂಗೆ ಮಾ ಇದು ಆದ್ರೆ ಚಂದ ಕಾಣ ನೋಡಿ ಹೆಂಗೆ ಕಾಣಿಸ್ತೀರಿ. ಹ್ಞೂ ಗಾರ್ಡನ್ ರೀ. ಮತ್ತು ಇಲ್ಲಿ ಹಳಿ ಹಳಿ ನರಸಿಂಹ ಗುಡಿ ರೀ.
ಹಳೆ ನರಸಿಂಹಸ್ವಾಮಿ ಗುಡಿ.
ಅಲ್ಲಿ ಯಾದಗಿರಿ ಗುಟ್ಟದೇನು ಇದು ಇದು ಹಳಿದ್ರಿ, ಅದು ಹೊಸದಂತ್ರಿ.
ಹ್ಮ್ ಅದು ಹೊಸದು, ಇದು ಹಳಿ.
ನೀನು ನೋಡಿ ನೀನು ನೋಡಿ ಬಂದು ಹೊಸದು, ಇದು ಹಳಿದಂತ್ರಿ.
ಹ್ಮ್
ಬರ್ರಿ ಇಲ್ಲಿ ದರ್ಶನ ಮಾಡ್ಕೊಂಡು ಗಾರ್ಡನ್ಗೆ ಹೋಗಮಂತ ತಿರ್ಗಾಡ್ಲಕ್ಕ. ಇಬ್ರು ಹೆಂಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಕಾಣತ್ತೀವಲ್ರಿ. ಅವ್ರು ಚೆಂದ ಕಾಣತ್ತಾರ, ನಾ ಚೆಂದ ಕಾಣತ್ತೀನಿ ಕಮೆಂಟ್ ಹಾಕ್ರಿ.
ಹ್ಮ್ ಹ್ಮ್ ಭಾರಿ ಕಾಣಿಸ್ತೈತಿ.
ನಾನೇ ಅಲ್ರಿ.
ನಾನೇ ಹೇಳ್ತೀನಿ, ಭಾರಿ ಕಾಣಿಸ್ತೈತಿ.
ಹ್ಞೂ ಹ್ಞೂ ನಾನು ಜರ ಘಾಟ್ ಅದ ರೀ, ಜರ ಮಟ್ಟ ಅದ ರೀ. ಹಂಗೆ ಹೋಗಮರ್ರಿ ಒಳಗಲ್ಲಿ. ಸರಿ ಹೋಗ್ಭೂತಿ ಒಟ್ಟು ನಡ್ಬೇಕು ನಡ್ಬೇಕು ಬರ್ತಾನಿಲ್ರಿ.
ಹಾ, ವಿಡಿಯೋ ನಡ್ದಾರ.
ಹ್ಞೂ ವಿಡಿಯೋ ವಿಡಿಯೋ ನಡ್ಬೇಕು ಬರಲ್ರಿ, ನಮ್ಮಿಬ್ಬರು ನಡ್ಬೇಕು ಬರ್ತಾನೆ.
ಹ್ಮ್ ಹಾ, ಓಕೆ, ಸ್ಟಾಪ್ ಮಾಡು. ಗಂಧ ಹಚ್ಕೊಳ್ತಾರ ಎಲ್ಲಾರು ಗಂಧ.
ಬಸ್ಸು
ವಿಷ್ಣು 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 ಗಂಧ ಹಚ್ಕೋರಿ, ಹಚ್ಕೋರಿ, ಎಲ್ಲಾರು ಗಂಧ ಹಚ್ಕೋರಿ.
ತಗೊಂಬನ್ರಿ ನಾವು.
ಹಚ್ಕೋತಿಲ್ಲ ನೀವು.
ಹಾ ಒಬ್ಬೊಬ್ರಿಗೆ
ఒక్కొక్కరికి ఐదు రూపాయ ఎక్కువ కాదా అమ్మా?
ಏ ನನ್ನ ಬಲ್ಲೆ ಚೇಂಜ್ ಇಲ್ಲ, ಪಾಂಚ್ ರೂಪಾಯಿ ನೋಟದ. ಏ ಸುಮ್ ಜಗಳ ಆಡ್ತಾಳ ನೋಡಕ್ಕೆ ಹಿಂದಿನ ಕಡೆದು. ಅಮ್ಮ ಚೇಂಜ್ ಲೇವು ಅದು ಉಂಡನ್. ಏ ಬಾರೋ, ಫೋನ್ ಪೇ ಬಿ ಇಲ್ಲ ಅವ್ರ ಬಲ್ಲಿ. ಹಾ పెట్టుకో.
మా నలుగురు
ಹಾ వాళ్ళకి పెట్టు. ఏ జరుగు. ఏ అల్లుడా. ಹಾ బారే కనిపిస్తుంది.
నా అప్ప నచ్చిపోతాను.
ಯಾನು
ಗಾರ್ಡನ್
ನೀ ಹಚ್ಕೊಂಡಿದ್ದಲ್ಲ ಬೊಟ್ಟು.
నలుగురమ్మా, ఇంకో పాప ఇప్పుడు ఆయన
ಒಂದು ಎರಡು ಮೂರ್ ಮೂರ ಮಂದಿಗೆ ಇಟ್ಟಾರೆ.
మరి గదే ఇంకా ఎవరి ముఖాలకు ఎవరికి లేదు బాబా చూడవు.
ಬಾಗ ಬಾಗ
మరి గివెన్కే పెట్టినావా? గివెన్కే వీళ్ళిద్దరికి ఇంకొకరు పెట్టాలి. ఇగో ఈమెకు కూడా పెట్టు, ఇంకా ఇతనికి కూడా పెట్టు. ఇగో
ಏ ಬಜ್ಜಿ ಯಾಕಲ್ಲತ್ತೀನಿ? ಹಾ ಅಳ್ಬೇಡ. ಜೆ ಜೆ ಬಾಪ ದರ್ಶನ ಮಾಡ್ತೀನಿ ಇಲ್ಲಿ ಇಲ್ಲಿ ನೋಡಲ್ಲ ಹೆಂಗದ ಗುಡಿ ಒಳಗ. ಅವ್ವ ಬತ್ ನೋಡ ಗುಡಿ. ಅಯ್ಯೋ ಬಾಪ್ರೇ. ಯೋ ಯೋ ಭರ್ಪೂರ್ ಲಾಡ ನಿನ್. ಯೋ ಸೀದಾ ನಡಿ, ಸೀದಾ ನಡಿ, ಸೀದಾ ಸೀದಾ
ಬಟ್ಟು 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 ಒಂದ್ ಜಾಗ ಬಟ್ಟು
ಸೀದಾ ನಡಿ. లేవు ಚಿಲ್ಲರ್ లేవంటే ఉట్టికి నడగలి అంటారు.
ಬಟ್ಟು
ಬಿಡು ನಡಿ. ನಿನ್ನೆ ಭರ್ಪೂರ್ ಲಾಡ అది ಇಡು ಅನ್ಕಿಡು ಇಡು. ದರ್ಶನ ಮಾಡಿ ಬಂದಿದ್ರು ನೋಡ್ರಿ ಫ್ರೆಂಡ್ಸ್ ಹೊರಗ. ದರ್ಶನ್ ಗರ್ದಿ ಜರ ಕಡಿಮೆನೇ ಆದ್ರಿ. ಸಂಡೇ ಇದ್ರನು ಜಲ್ದಿ ದರ್ಶನ ಆಗ್ಯದ ಹತ್ತು ನಿಮಿಷ ಇಲ್ಲ.
ಹ್ಮ್ ಅವ್ ಬಂದಿರಿ, ಈಗ ಕರ್ಕೊಂಡ್ ಹೋಗ್ತಾರಂತ.
ಈಗ ಗಾರ್ಡನ್ ಹೋಗ ಮೇಲೆ ತಿರ್ಗಾಲಕ್ಕ.
ಹ್ಮ್ ಹ್ಮ್ ಗಾರ್ಡನ್ ಕರ್ಕೊಂಡ್ ಹೋಗ್ತಾರ. ಇದು ಇದು ಏನ್ರಿ ಹಳಿ ಹಳಿ
ಗಾರ್ಡನ್ ಭಾರಿ ಅದ.
ಹಳಿ ನರಸಿಂಹ ಸ್ವಾಮಿ ಗುಡಿ ಅದ.
ಹಾ ಹಳೆ ನರಸಿಂಹಸ್ವಾಮಿ ಗುಡಿ ನೋಡ್ರಿ ಇದು.
ಹ್ಮ್ ಅವಾಗ ಹಳಿದ.
ಬಹಳ ಪುರಾತನ ಅದ್ರಿ ಇದು. ಅಲ್ಲಿ ಒಳಗ ನೋಡ್ರಿ ಕಲ್ಲಿನಾಗೆ ಅದ್ರಿ ನರಸಿಂಹಸ್ವಾಮಿ ಮೂರ್ತಿ.
ಹ್ಮ್
ಅದ್ರ ತೋರ್ಸಕ್ ಆಗಿಲ್ಲ ಒಳಗೆ, ಯಾಕಂದ್ರ ಇದು ಅಲೌಡ್ ಇಲ್ಲ, ವಿಡಿಯೋ ಮಾಡೋದು ಅಲೌಡ್ ಇಲ್ಲ, ಮೊಬೈಲ್ ಬಿ ಅಲೌಡ್ ಇಲ್ಲ ಒಟ್ಟ.
ಮೊಬೈಲ್ ಎಲ್ಲ ಕೊಡಲ್ಲ. ಅದಕ್ಕಾಗಿ ಅಲ್ಲಿ ಮಾಡ್ಲಿಲ್ಲ, ದರ್ಶನ ಮಾಡ್ಕೊಂಡ್ ಬಂದೀವಿ ಈಗ.
ಹಾ ಬಂದ್ ಮಾಡಿ.
ಈ ಗಾರ್ಡನ್ ಹೋಗ್ತೀವಿ ತಿರ್ಗಾಡಕ್. ಹ್ಮ್ ಗಾರ್ಡನ್ ಸ್ಟಾರ್ಟ್ ಆಯ್ತು ನೋಡ್. ಗಾರ್ಡನ್ ಗಾರ್ಡನ್ ಇಲ್ಲಿ ದೂರ ಆತ, ಸನಿ ಆತದ್ರಿ
ಎಲ್ಲಿ?
ಇಲ್ಲಿಂದ.
ಏ ಗಾರ್ಡನ್ ಭಾಳ ದೊಡ್ಡದು ತೋರಿಸ್ತಿದ್ರಿ.
ಹಾ
ಎಲ್ಲ ಹೂವಿನ ಗಿಡಗಳು.
ಹಾ, ಈ ಬ ಈ ಕಡೆ ಯಾಕ ಮ್ಯಾಕ್ ಅದಲ್ರಿ?
ಗಿಡಗಳೇ ಗಿಡಗಳು. ಇಲ್ಲಿ ಗುಡ್ಡದ, ಆ ಗುಡ್ಡಿನ ಮೇಲೆ ಇದು ಮಾಡತ್ತದ ಎಲ್ಲ.
ಹಾ, ಅಂದ್ರ ಇಟ್ ಮ್ಯಾಕ್ ಯಾಕ್ರಿ ಗಾರ್ಡನ?
ಗುಡ್ಡಿನ ವಾಪರ್ ಮಾಡ್ರ ಚಲೋ.
ಹಂಗ್ರಿ?
ಮತ್ ಹಿಂಗೆ ವೇಸ್ಟ್ ಹೋಗ್ತದಲ್ಲ ಇಲ್ಲಿ.
ಹ್ಮ್ ಎಂತ ಪರಿ ಟರ್ನ್ ಅವಲ್ರಿ.
ನಿಸರ್ಗ ರಮ್ಯ ಜರ ಮಂದಿ ಕುಂಡ್ಲಕ್ಕ. ಹೆಂಗ ಅವ್ನ ಗಿಡಗಳು.
ಹ್ಮ್, ಮಸ್ತ್ ಅವರಿ. ಯಾವ್ಯಾವ ಗುಡಿಗಳವನ್ರಿ?
ಭಾಳ.
ಹ್ಮ್.
ఏ విజ్జు అందరికి ఆడుకోండి
ಇಲ್ಲಿ ನಮ್ ದೋಸ್ತನ ಕೆಲಸ ಗಾರ್ಡನ್ನಾಗ.
ಹಾ, ಯಾರ್ರಿ?
ಅವ ಸಿದ್ದಿ ಮಾರ್ತಾನ ಅವ ದೋಸ್ತ. ಹಾ, ಇಲ್ಲ ದೇಶಕ್ಕ.
ಹ್ಮ್, ಯೂಟ್ಯೂಬ್. ಇಟ್ ದೂರ ಬರ್ತಾರಿ ಅವ್ರು ನೋಡ್ಲಕ್ಕ.
ಹಾ, ಬರ್ತಾರ.
ಚೀರ್ ಬೇಡ.
ఏ కొట్లాడకురి కొట్లాడకురి అక్కకు ఈగ పోతాడమంట దాన. వాడు ఆడని లాస్ట్ నువ్వే తీసుకో అన్ని ఆడ.
ಕೇಶಿಆರ್ ಹೋದ್ಬಳಕ ಜರ ಕೆಲಸ ಕಮ್ಮ ಇವಾಗ ಸ್ಟಾಪ್.
ಹ್ಮ್ ಹ್ಮ್ ಇನ್ನ ಇಟ್ಟು ಇಂಥ ಪರಿ ಹೊಳಬೇಕ್ರಿ.
ಪಿಕ್ಚರ್ ಶೂಟಿಂಗ್ ಎಲ್ಲ ಗಾರ್ಡನ್.
ಹ್ಮ್, ಇದೇ ಗಾರ್ಡನ?
ನಾ ದೊಡ್ಡದ ಭಾಳ.
ಹ್ಮ್
ಸೇಮ್ ಪಿಕ್ಚರ್ ಗಾರ್ಡನ್.
అయ్యో.
ಹ್ಮ್ ಹ್ಮ್ ಹ್ಮ್
గత్తనా? సల్లిండా సల్లిండా?
ಹ್ಮ್
ಹೆಂಗ
ఆడ దిగిన పువ్వులు సరిపోతుంది.
ಈಗ.
ಹ್ಮ್ ಇವ್ ಚಂದ ಅವಲ್ರಿ.
ಲೇ, వానికి ఎలర్జీ ఉన్నది, ఇల్లది ఎలర్జీ.
ಚಂದ ಅಲ್ರಿ.
ಹಾ. ಯಾರು ಯಾರು?
ಗಾಡಿ
ಏ, ಪೈಲ ಇಲ್ಲ, ಎಲ್ಲ ರೌಂಡ್ ಹೊಡೆದು ವಿಡಿಯೋ ತೆಗ್ಯದ ಪೈಲ. ನೋಡ್ರಿ ನೋಡ್ರಿ, ಹೆಂಗದ ಗಾರ್ಡನ್.
ಮಸ್ತ್ ಅದ.
ಕಮೆಂಟ್ ಹಾಕ್ರಿ ಪಟ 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 ಪಟ, ಹೆಂಗದ.
ಅಲ್ಲಿ ಹೆಂಗ್ ಕಾಣ್ತದ ನೋಡ್ರಿ ಅದು.
ಆ ಕಡೆ ಎಲ್ಲ ಆ ಕಡೆ ಡ್ಯಾಮ್ ಕಟ್ಲತ್ತಾರ. ಆ ಕಡೆ ಒಂದು ಇನ್ನ ತಯಾರಲ್ಲದ ಡ್ಯಾಮ್, ಅದು ಪೂರ್ತಿ ತಯಾರಾಗಿಲ್ಲ. ಇಲ್ಲಿ ಅರ್ಧ ಒಟ್ಟು ಉಳ್ದ ಕೆಲಸ ಈಚೆ ಕಡೆ. ಕೆ ಸಿ ಆರ್ ಇದ್ದಾಳಗಲ್ಲ
ಹ್ಮ್
ಕೆಲಸ ನಿಂತು ಹೋಗ್ಯದ. ಫಾಸ್ಟ್ ಚಾಲು ಇತ್ತು. ಆ ಹೋದ ಬಳಕ ಸ್ಪಾ ಇದಾಗ ಸ್ಟಾಪ್.
ಹ್ಮ್ ಹ್ಮ್ ಹ್ಮ್.
ನೀವು ಇಲ್ಲೇ ಮಾಡ್ರಿ ಏನ್ರಿ ವಿಡಿಯೋ ಅದು?
ಏ ಇಲ್ಲ ಇಲ್ಲ, ಅದು ಕೆಳಗ ಅಟ್ಟೆ ಸಣ್ಣದ ಸರ್ಕಲ್ ತವಲ್ ನಿಲ್ಲ, ಬಸ್ ಡ್ರೈವರ್ ನಿಲ್ಸಿಲ್ಲ ಗಾಡಿ ಅಟ್ಟೆ.
ಹಾ, ಹೌದ್ರಿ.
ಇವೆಲ್ಲ ಹಿಂಗೆಲ್ಲ ಸ್ಟಾಪ್ ಸ್ಟಾಪ್ ಆಗಿ ನಿಂತಾವೆಲ್ಲ.
ಇವ್ಯಾದ್ರ ಗಿಡಗಳು
ಎಲ್ಲ ಸ್ಟೈಲಿಶ್ ಗಿಡಗಳು. ನೋಡಿ ಎಳ್ದ ದೊಡ್ಡದ.
ಕೆಲ್ಸಿಗದ ಇಲ್ಲಿ.
ಹ್ಮ್
ಹ್ಮ್
ಬಿಸಿಲಿಗೆ
ರೌಂಡ್ ನಂಬರ್ ಸೆವೆನ್ ಐತಿ ಇಲ್ಲಿ. ಅದು
ರೋಡ್ ನಂಬರ್ ಅದು. ರೋಡ್ಗಳು ಅಂತ ಬರೀ ಇಲ್ಲ. ಈಗ ಇಲ್ಲಿ ಕೆಳಗ ಹೆಂಗ್ ಕಾಣಿಸ್ತ ನಮ್ಗ?
ನೀರ್ ಹಾಕ್ಲಿಕತ್ತಾರ.
ಈಗ ಈಗ ಗುಡಿ ಕಾಣಿಸ್ತಾನ, ನರಸಿಂಹಸ್ವಾಮಿ ಗುಡಿ. ಆ ಕಡೆ ಕೆಳಗ ಅದ. ಇದೊಂದ್ ಸರ್ಕಲ್ ಮಾಡ್ರ ಕಾಣಿಸ್ತದ, ಇನ್ನ ಕೆಲಸ ಅಲ್ಲ ಅದು.
ಹ್ಮ್ ಹ್ಮ್ ಮಾಡ್ಬೇಕು.
ಈಗ ಅಲ್ಲಿ ಫೋಟೋ ತೆಗಿಂತಾರ.
జగదీష్ ఇలా నడుస్తే ఎంతసేపు అయితే
ಹಾ, ಎಷ್ಟಾಯ್ತದ ಈಗ? ಈಗ ಬಾರಿ ಫೋಟೋ ಫುಲ್.
అక్కడ ఈడ తీసుకొని ఫోటో దిగాం.
ఏ ఇలా ఆపేము. ఈ అన్ని జాగాలాగా భారీ ఉన్నాయి.
ಫ್ರೆಂಡ್ಸ್, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಫೋಟೋಗಳು ತಕೊಂಡಿದ್ದಾರೆ ಎಲ್ಲರೂ. ಆ ಫೋಟೋಗಳೆಲ್ಲ ವಿಡಿಯೋದಾಗೆ ಹಾಕ್ತೀನಿ, ಲಾಸ್ಟ್ ಲಾಸ್ಟ್ ಸೀನ್ ಒಳಗೆ ಹಾಕ್ತೀನಿ ರೀ ಫೋಟೋಗಳು.
ಏ ಇಲ್ ಬಾ, ಇಲ್ ಬಾ, ನನ್ ಬಲ್ ಬಾ.
ನೋಡಿ ಹೆಂಗವತ್ ಕಮೆಂಟ್ ಹಾಕ್ರಿ.
ಈ ಕಡೆ ಬಾ, ಈ ಕಡೆ
ನಾವಿಬ್ರು ಭಾರಿ ಚಂದ ತಕೊಂಡಿದ್ದೇವೆ ಇಬ್ರು ಪಾರ್ಗಳದ್ದು ಫೋಟೋಗಳು ತೆಗ್ದಿದ್ದೆವು, ರೀಲ್ಸ್ ಮಾಡಿದೆವು.
ಬರೋ, ಕೆಳಗ್ ಬಗ್ ಬಾ
ಮತ್ತೆ ಇಲ್ಲಿ ಫೋಟೋ ತಕೊಳಕಂತೇಳಿ ಬಂದಿರೋ ನೋಡ್ಲಕ್ರೆ ಹೆಂಗ ಅನಿಸ್ತಂತ ಕಮೆಂಟ್ ಹಾಕ್ರಿ. ಅವೆಲ್ಲ ಫೋಟೋ ನೋಡಿ ಲಾಸ್ಟಲ್ಲಿ ಹಾಕ್ತೀನಿ ಫೋಟೋಗಳೆಲ್ಲ ತಕೊಂಡಿವು.
ಬಾ. ಏ ಬಜ್ಜಿ, ಏಯ್
ಹೆಂಗ ಅವತ್ತರ ಕಮೆಂಟ್ ಹಾಕತ್ರಿ. ಅಲ್ಲಿ ಮಾ ಬಾ ಮುಂದೆ ಬಾ ಅಂತ ನೀವು.
ಇಲ್ ಬಾ.
ಈಗ ಎಲ್ಲಿಗೆ ಹೋದ್ರಿ?
ಅದು ಬಾ ನಿಂತ.
ಹಾಂ ರೀ.
ಈಗ ಸಿಂಧಿ ಕೊಡ್ಲಿಕ್ಕೆ.
ಚೀಪ್ ಸಿಂಧಿ ಬೇರೆ ಕೊಡೋರೇನ್ರಿ ನಾ ಏಟಕ್ಕೆ ಬರೋದ್ರಿ?
ಮೊದಲಿಂದ.
ಹ್ಞೂ
ಏ
ಯಾ ಫೋಟೋ ಅವು ಭಾರಿ ಬಂದವ್ರಿ, ಇದ್ರಾಗ ತೆಗ್ದಂಗೆ ಬಂದವ್ರಿ.
ಎದ್ರಾಗ?
ಆ ಇದ್ರಾಗ ತೆಗಿತಾರ ನೋಡ್ರಿ.
ಕ್ಯಾಮೆರಾದಾಗ.
ಹ್ಞೂ.
ಅದು ಸೋನಿ ಕಂಪ್ನಿ ಕ್ಯಾಮೆರಾ ಅದ. ನಿನ್ನ ಮೊಬೈಲ್ಕ.
ಇವು ಇವು ಫೋಟೋ ಯಾರು ಬಿದ್ದುರಿ?
ಮೆಲ್ಲಾಗ ಹೋಯ್ನಿ.
ಹ್ಯಾಂಗ್ರಿ?
ಅಲ್ಲಿ ನೆತ್ತಿ
ఏ కట్ట మించి దాని మీద ఎక్కం పోయినా తాకి.
ಕಟ್ಟ ಮಿಂಚಲ ಅಂತ ಹೈಟ್ ಎತ್ತಾರ ಅವರು.
ಸಾವ್ಕಾಸ್ ಸಾವ್ಕಾಸ್ ರೀ.
ಡೈರೆಕ್ಟ್ ಬರ್ಬೇಕಂದ್ರ ಹಿಂಗ ಯಾರು.
ಹೌದೌದ್ರಿ.
గిట్లా డైరెక్ట్ గిట్ల ఎక్కం పోయినా ఇది ఎక్దమ్.
అది నెత్తికి తాకుతుంది అది.
ಸಾಕು ಸಾಕು. ನೀವು ನಾವು ಆಲ್ಬಮ್ ಮಾಡ್ಸಮ್ರಿ ಒಯ್ದು.
ಹಾ.
ಹ್ಞೂ, ಸಣ್ಣದ ಆಲ್ಬಮ್ ಇರ್ತವ್ರಿ.
ಹ್ಮ್.
ನಾನೇ ಹಾಕ್ತೀನಿ ತರ, ಹೋಗೋಣ ಹಾಕಿ ಮಸ್ತ್ ಫೋಟೋಗಳು.
ಏ ಬಾಪ್ರೆ, ಒಂದ್ ಫೋಟೋ ತೆಗೆದೈತೆ ಎಲ್ಲಾರ್ದು.
ಯಾರ್ದ್ರಿ?
ಇಳಿ ಪಟ. ಏ ದಿವ ಅಯ್ಯ, ಅಮ್ಮ ಇರ್ಬಿಡು, ನಾವು ತೆಗಿಯಂ ಪಟ. ಇಳಿ ಪಟ ಪಟ ಪಟ.
ನಡ್ರಿ ನಡ್ರಿ.
ಸರಿ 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 ಸರಿ, ಸಂಡಾಸ್ ಸೆಲೆಕ್ಟ್ ಮಾಡೋಣ.
ಮತ್ತೆ ಯಾಕೆ ಫೋಟೋ ತೆಗೋ ತಗೋತಾರಂತ, ಫೋಟೋ ತಗೋತಾರಂತ್ರಿ, ಫ್ಯಾಮಿಲಿ ಫೋಟೋ ಅಂತ.
ಏ ಆ ಫ್ಯಾಮಿಲಿ ಫೋಟೋ. ಜರ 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 ಪಟ ಪಟ. ಇಲ್ಲೇ ಇಲ್ಲೇ
ಇಲ್ಲೇ ಗಾರ್ಡನ್ದಾಗ ಮತ್ತೆ ಅಲ್ರಿ.
ಬರ್ರಿ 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 ಪಟದ ಒಂದ್ ಸೆಲ್ಫಿ ತೋರಿಸ್ತೇನೆ ಒಂದ್ ಸೀನ್ ಈಗ ಹ್ಯಾಂಗದ.
ಶಾಂಪೂ ಅದ.
ಬತ್ ನೋಡ್ರಿ, ಬತ್ ನೋಡ್ರಿ, ಬತ್ ನೋಡ್ರಿ. ಎಲ್ಲಿದು ಎಲ್ಲಿ ಎಲ್ಲಿ ಗುಡಿ ಕಾಣಿಸ್ತದ ನೋಡ್ರಿ ಮೇಲಿಂದ.
ಯಾದಗಿರಿ ಗುಡ್ಡ ಕಾಣಿಸ್ತದಲ್ರಿ ಇಲ್ಲಿದು.
ಪಪ್ಪನ
ಓ
ಏ ಇಲ್ಲಿ ಕೆಳಗ ಮಸ್ತ್ ಅದಲ್ರಿ ನೀರ್.
ಏ ತೋರ್ಸ ಕಡೆ.
ಏನది?
ಲೇಕ್ ಅದ ನೋಡ್ರಿ ಕೆಳಗ್, ಲೇಕ್ ಲೇಕ್. ಏ ಲೇಕ್ ఉన్నది, ಲೇಕ್ తయారు చేసింది.
అంటే
తలావ్ తలావ్ కంబ తలావ్.
ಹಾ, ಮಸ್ತ್ ಅದಲ್ರಿ.
ఫోటో తెగి.
ఆడ వస్తుందా మన గాడి?
ಹಾ, ತೆಗ್ದಿ.
పోతాగా.
చూపించాం కాదు, చూసాం.
అట్లానే పోతాం ఇప్పుడు రౌండ్ కొట్టి గోవాలో.
ಹ್ಮ್, ಅಲ್ಲಿದೆ ಐತ್ರಿ.
సరే ఇక్కడ
డ్యామ్ అయితే డ్యామ్ బర్రీ.
ಬರ್ರಿ, ನೀರ್ ನೀರ್
ಎಲ್ಲಾರು ಬರ್ರಿ.
ಪಪ್ಪಾರಿ, ಈಗ ನಾವು ನೀರಾಗ ಹೊಂಟಿಮ್ಮ.
ಹಾ, ಬರ್ರಿ ಬರ್ರಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿದೀವಿ ಗುಡಿ ಕಾಣಿಸ್ಲಕತ್ತದ.
ಫುಲ್ ಎಂಜಾಯ್ ಮಾಡ್ಕೊತೀರಿ.
ಹ್ಮ್, ಫುಲ್ ಎಂಜಾಯ್ ಮಾಡತ್ತೀರಿ ನೀವು, ಎಂಜಾಯ್ ಮಾಡತ್ತೀರಿಲ್ಲ ಅಂತ ಹೇಳ್ರಿ.
ಈಗ మీదిద్దరిది భారీ వచ్చింది ఫోటో.
ಹಾ,
ಏ ಫೋಟೋ ನೋಡ ಎಲ್ಲದ ತಮ್ಮದು.
ಯಾರ್ದ್ರಿ? ಎಲ್ಲದ್ರಿ?
ಅಲ್ಲಿ ವೈನಿ ಬಲ್ಲಿ ವೈನಿ ಬಲ್ಲಿ ಯಾವ್ದು?
జై.
ವೈನಿ ಬೆಲೆ ಅದ್ರಿ?
ಹಾ, ಅವ್ರ ಮೊಬೈಲ್ನ ತೆಗ್ದಾರತ್ತ ನೋಡು.
ನೋಡಮ್ ತೋರ್ಸ್ರಿ.
ಗುಡಿ.
ನಿನ್ನಿಕಿನ ಇವತ್ತು ಮಸ್ತ್ ಕಾಣತ್ತದ, ಭಾರಿ ಕಾಣಿಸ್ತದಲ್ರಿ.
ಹ್ಮ್.
ಹ್ಮ್,
ತಲಾವ್ ನೋಡಕ್ ಹೋಗಮ್ಮ.
ತಲಾವ್ ನೋಡ್ಲಕ್ ಹೋಗಮ್ರಿ.
ಹಾ ರೀ.
ಹಾ ಹಾ, ಗಾಡ್ಯಾಗೆ ಕೂತ್ ನೋಡ್ರಿ.
ಗಾಡಿ ಗಾಡಿ ಕೂತ್ ಮೈ ತಗೊಳಲ್ಲ.
ಹಾ,
ಅಲ್ಲಿ ಮೈ ತಗೊಳಲ್ಲ.
ಬೈ ತಗೊಳಮ್ರಿ.
ತಗೊಳಲ್ಲ ಅಂದ್ರೆ ಯಾರು ಎಂಟ್ರಿ ಇಲ್ಲ.
ಹ್ಮ್, ಅದೇನ್ರಿ. ಹ್ಮ್ ಹ್ಮ್
ತೇನ್.
ಬಾಕಲ್ ಕೂತಲ್ರಿ ಮತ್ ಬೀಳಂಗಿಂದ ಅಪ್ಪನೇ.
ఏ తేనంట తేన్.
ಹಾ.
ಗೊತ್ತಿಲ್ಲ ಅಂತ.
ಹ್ಮ್
ಓ ತೇನಲ್ಲಿ ತೇನ್ ತೇನ್.
ಏನೈತೆ ಅಲ್ಲಿ ಫೋಟೋ దిగుతారు.
ಹ್ಮ್ ತೇನ್ ತೇನ್ ತೇನ್.
ನೋಡ್ದ.
ಎಲ್ಲ ಟ್ರೇನ?
ఓ ట్రైన్ ట్రైన్
ಎಲ್ಲ ಟ್ರೇನ್.
లక్ష్మీ నరసింహస్వామికి జై
ಇದು ಜೈ.
ಜೈ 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 ಇಜ್ಜಿ ಮಹಾರಾಜ್ ಸ್ವಾಮೀಜಿ ಕಿ ಇಜ್ಜಿ ಬಜ್ಜಿ ಜೈ
జై.
ಮಾಮ ಜೈ.
ಮಾಮಾ ಜೈ.
ಇಜ್ಜಿ ಬಜ್ಜಿ.
ಅಯ್ಯೋ ತಲ ಎಲ್ಲಿಗೆ ಹೋಗೈತಿ?
ನಾವು ಕುಡಿಬಾರ್ದದು ಸಕ್ಕರೆ ನೋಡಿ ಹೋಗ್ಯಾರ ಮತ್ ಒಳಗ.
ಏ ನೋಡ್ರಿ, ಎಷ್ಟು ಸೂಪರ್ ಐತೆ ಡ್ಯಾಮ್ ಡ್ಯಾಮ್.
ಗಿದೆ ಆಗ ಇಂತಾನೆ ఉన్నది.
ಹ್ಮ್ ಮಸ್ತ್ ಅಲ್ರಿ ಡ್ಯಾಮ.
ವಾವ್, ಸೂಪರ್.
ಹ್ಮ್ ಯಾವಾದ್ರಿ?
దిగాం ఆడొక ఫోటో దిగాం. చెట్టులు బారినాయి, ఆడొక ఫోటో దిగాం.
ವಾವ್, ಬರ చెట్టు.
ಹ್ಮ್ ಬದಕ್ ಚಟ್ಟು ಸೂಪರ್ ಅವಲ್ಲ.
మస్తున్నాయి, దిగాం ఆడొక
ಹಾ.
ಸರಿ.
మీరా జల్దీ.
ಹಾ, ವಾವ್ ವಾವ್.
ಆ ಬದಕ್ಲ ಆಡ್ಕೊಂಡ್ರ.
ಮಾತಾಡಕ್ ಬರ್ಲಾಗ್ಯದ್ರಿ. ಫ್ರೆಂಡ್ಸ್, ಅಲ್ಲಿ ಫೋಟೋ ಗಿಟೋ ಎಲ್ಲ ತಕೊಂಡ್ ಬಂದೇವ್ರಿ. ಗಾರ್ಡನ್ ಎಲ್ಲ ತಿರ್ಗಾಡ್ದೆವು, ಈಗೆಲ್ಲ ಆಯ್ತು. ಈಗ ಒಂದ್ ಸ್ವಲ್ಪ ರೆಸ್ಟ್ ಮಾಡ್ತೀವಿ.
ಸಾಲಾಗಿಂತ ಒಂದ್ ರೂಪಾಯಿ. ನಮ್ ಸಾಲಾಗ ಇಂತ ಇಂಥದ್ದು ಒಂದ್ ರೂಪಾಯಿ ಅದು.
ಬಾಯಿ ಬಂದ್ರೆ ತಿರ್ಲಿ ಬರಲ್ಲ. ಈಗ ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಮಧ್ಯಾಹ್ನದಾಗ ಊಟ ಮಾಡ್ತೀವಿ ಎರಡಕ್ಕ.
ಖಲಾಸ.
ಎಲ್ಲ ತಿರ್ಗಾಡ ಆಯ್ತ್ರಿ, ಏನ ಅದ ರೀ.
ಆಯ್ತು.
ಮಕ್ಳು ಅಂದ್ರೆ ಮಕ್ಳು ತಿರ್ಗಾಡ್ಸರಿ. ಇವತ್ತು ಸಂಜೆ ಮಾಡಿ ಸೊಲಾಪುರಕ್ಕೆ ರಿಟರ್ನ್. ಸೊಲಾಪುರಕ್ಕೆ ಬಾಡೆ ತಿಕ್ಕದ, ಬಟ್ಟೆ ಒಗದ, ಅಡಿಗೆ ಮಾಡ್ದ.
ನಾಳೆ ಹೋದ್ರಿ.
ಏನು ಅಂದ್ರೆ ಚಂದ ಐತಿ ಟ್ರಿಪ್. ಖರೆ ಇದ್ರಿ. ಏ ಚೇಂಜ್ ಮಾಡಿ ಹೋಗೋದರಿ ಅಲ್ತಾರ ಏನೋ ಊಟ ಮಾಡೋಕೆ ಮಧ್ಯಾಹ್ನದಾಗ ಅಲ್ತಿ. ಈಗ ಒಂದ್ ಜರ ರೆಸ್ಟ್ ಮಾಡ್ತೀವಿ.
ಮಸ್ತ್.
ರುಚಿ ರುಚಿ ಆಗತ್ತಲ್ಲ.
ಮಧ್ಯಾಹ್ನದಾಗ ಊಟ ಮಾಡ್ಕೊಂಡು ಹಣ ಸೊಲಾಪುರಕ್ಕೆ ಎಟಕ್ಕೊಂಬಿಡ್ತೀವಿ ಗೊತ್ತಿಲ್ಲ.
ಸಾಕು.
ಒಬ್ಬರು ನೀರೆಲ್ಲ ಇಟ್ಟರಿ ಜಾರ.
ಹಾ, ನೀರಿಲ್ಲಿ
ನೀರೇ ಇಲ್ರಿ ಈಗ.
ಹೂವ.
ಒಟ್ಟು ನೀರಿಲ್ರಿ.
ಗಾಡ್ಯಾಗ.
ಏ, ಅಚ್ಚ ಕಡೆ ಜಾರಾಗ ಹೋಗು.
ಅಲ್ಲಿ ಆ ಜಾನೆ ಹೊಡ್ಕೊಂಬ ನೀರು.
ಏ, ಇದ್ರೊಳಗೆ ಹಾಕೊಂಡು ನಮ್ ಜಾರ ಕಡೆ ಬಾಟ್ಲಿ ಒಯ್. ಬಾಟ್ಲಿ ಇಲ್ಲ ನಮ್ದು.
ಬರ್ತಾರ.
ಅಯ್ಯ, ಗ್ಲಾಸ್, ಪ್ಲಾಸ್ಟಿಕ್ ಗ್ಲಾಸ್ ತೊಗೊಂಬ. ನಾವು ತಿರ್ಗ್ಯಾರ ನಾವು.
ಇಲ್ಲೇ ಬೇಕಾಗ್ತಾರ.
ಏ, ಮೊಬೈಲ್.
ವಿಡಿಯೋ ಹಚ್ಚಿ.
ಏ, ಯಾಕೋ?
ರೆಸ್ಟ್ ಮಾಡ್ತೀವಿ ಒಂದರ.
ಅಲ್ಲಿ ಮೂಲ್ಯಾಗ ಹೋಗ್ಬಾರ್ದು.
ಫ್ರೆಂಡ್ಸ್, ಬರ್ರಿ ಊಟ ಮಾಡಕ್ ಹೋಗಮಿ.
ಹಾ.
ಅದೇನೋ ಟೋಕನ್ ಕೊಡ್ತಾರಂತ್ರಿ. ಆ ಟೋಕನ್ ಒಯ್ಬೇಕು ಸಂಗಟ ಫ್ರೀ ಊಟ ಇರ್ತಂತ. ಏನೇನ್ ಇರ್ತದ ಗೊತ್ತಿಲ್ರಿ. ನೋಡಂಬರ್ ಉಳ್ಳಕ್ ಹೋಗಮಂತ.
ಇಲ್ಲಿ ಪೇಟ್ ಕೆಲಿ.
ನಾ ಪಿಲ್ಲು ಬಿಟ್ಟು ಹೊಂಟಿದೇವ್ರ ಮನ್ಯಾಗ. ನಾನು, ಇಜ್ಜಿ, ವಿರಾಜರ್, ಪಪ್ಪ. ಒಟ್ಟ ಅಂದ್ರೆ ಮೂರೇ ಟೋಕನ್ ಅವ್ರಿ. ಒಂದೊಂದು ಟೋಕನ್ ಒಬ್ಬೊಬ್ರಿಗೆ ಉಳ್ಳಕ್ ಬಿಡ್ತಾರಂತಲಾಗ ಮೂರ್ ಟೋಕನ್ ಅವ. ನಾನು ಹಾಕೊಂಡ್ ಹೊಂಟಿವಿ. ಈಕಿ ಹೊರಗೆ ಏನ್ರೆ ಮಾಡಿಸ್ತೀವ್ರಿ ನಾಷ್ಟ. ಈಕಿ ಮೊಬೈಲ್ ನಡ್ರಿ ಹೋಗಮ್ಮೆ. ಖುಷಿಯಾಗದ ನೀರ ನಡ್ರಿ ಹೋಗಮ್ಮ.
ಕೊಂಡೆ ಹಾಕೋಬೇಡ್ರಿ
ಹಾ, ಇಲ್ಲೇ ಕುಂದ್ರು, ಆ ಕಡೆ ಹೊರಗೆ ಹೋಗ್ಬಾಣಿ. ಹಾ ಪಿಲು, ಊಟ ಮಾಡಿ ಬರ್ತಾನ, ಇಲ್ಲೇ ಕುಂದ್ರು. ನಡ್ರಿ ನಡ್ರಿ. ಯಾಕಂದ್ರೆ ಈಕಿ ಲೈಟ್ ಆಗಿ ತಿತ್ತಾಳ್ರಿ. ಇವ್ರಿಗೆ ಹೊಟ್ಟೆ ತುಂಬ ಉಳ್ಳೋಗ್ಬೇಕು. ಇವ್ರು ಬಾರೆ ಬಾರೋ, ನೀ ಬರಲ್ಲ?
ಏ ಇರಾಯ್ ಬಾರೋ.
ನೀ ಉಳ್ಳಕ್ ನಡಿ.
ಏ ತಮ್ಮನಿಕ್ಕೆ ಪೂರ ಹೊಸ.
ಜರನ ಸೋಗಣ.
ನಡ್ರಿ ನಡ್ರಿ, ಮತ್ ಬರೋಣ, ಮತ್ ಬರೋಣ, ಮತ್ ಇದು ಮಾಡ್ತಾನ್ರಿ ಅವ.
ಯಾಕ ಹೊಟ್ಟೆ. ಏ ಚಲೋ ವಿಜಯ್. ಏ ಇರ್ಲಿ ಬಿಡಲ್ಲ, ಸುಮ್ ತೆಗಿಬೇಕಂತ ಮತ್ ಬಿಡು ಇಲ್ಲೇ.
ಚಪ್ಪಲ್ ಹಾಕೋ ನಡ್ರಿ, ಚಪ್ಪಲ್ ಹಾಕೋಬೇಡಂದ್ರಿ.
ಏ
ಮಳಿ ಇಲ್ರಿ ಹೊರಗೆ, ಅದು ಕೆಸರು ನಡ್ರಿ.
ನೀ ಹಾಕು.
ನನ್ನ ಚಪ್ಪಲ್ ಗಾಡ್ಯಾಗವ.
ಹಾ ಇರ್ಲಿ ಬಿಡು.
ವಿಜ್ಜಿ ಬಿಟ್ಟೋಗಂಬ್ರಿ ಇಲ್ಲೇ.
ಹಾ ಇಲ್ಲೇ ಬಿಟ್ಟು ಹೋಗೋಣ.
ಹ್ಞೂ ನಡ್ರಿ,
ಪಪ್ಪನ ಇಲ್ಲ ಇಲ್ಲ.
ಬಾರೋ, ಹೊಸ ಹೋಗ್ಯದ ಬಾ.
ಬಾರೋ. ಏ ಯಾಕಡೆ ಅದು ಹೊಡ್ಕೋದು.
ಸಾವ್ಕಾಸ್ ಸಾವ್ಕಾಸ್, ಚೀರಿ ಬೇಡ. ಹ್ಞೂ ನಡ್ರಿ, ಸಾವ್ಕಾಸ್ ನಡ್ರಿ, ಸಾವ್ಕಾಸ್. ವಿಜ್ಜು ಹಾಯ್ ಹೇಳು, ಹೆಂಗಾಯ್ತು ಟ್ರಿಪ್?
ಮಮ್ಮಿ ಸರಿ.
ಹಾಂ, ಟ್ರಿಪ್ ಹೆಂಗಾಯ್ತು?
Super super.
ಓಡ್ರಿ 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 ಓಡ್ರಿ, ಹೋಗಮ್ ನಡ್ರಿ, ಊಟ ಮಾಡಮ್, ಹೊಸ ಆಗ್ಯದ. ಮತ್ತಿಂದ ಮೂರು ಗಂಟೆಗೆ ರಿಟರ್ನ್ ಹೋಗ್ಬೇಕು ಸೊಲ್ಲಾಪುರಕ್ಕೆ. ಹಾಂ, ನಾನು ಉಂತಾನ ಉಣ್ಬೇಡಂದಿ, ಉಣ್ಬಾರ್ದು, ನೀ ಒಬ್ಬನೇ ಉಣ್ಬೇಕು, ಮಮ್ಮಿ ಉಣ್ಬಾರ್ದು. ಇಲ್ಲ ಉಣಲ್ಲ, ಉಪವಾಸ ಇರ್ತೀನ. ಇದೇ ನೋಡ್ರಿ ರೂಮ್ ಹಿಡ್ದಿದ್ದೆವು, ಹೋಗಂಬರ್ರಿ ಉಳ್ಳಕ್.
ಹಾ ಲೈಟ್ ಹತ್ತದ.
ಎಂತ ಪರಿ ಕರ್ದಿರಿ?
ಅನ್ನ ಬೇಳೆ ಕೊಡ್ತಾರ ನಮ್ಮವ್ರು. ಊಟ ಮಾಡ್ಲಕ್ ಬಂದೇವ್ ಫ್ರೆಂಡ್ಸ್ ನೋಡ್ರಿ, ಬರ್ರಿ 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 ಊಟ ಮಾಡೋಣ. ವಿಜ್ಜು ಊಟ ಮಾಡ್ತೀವಿ. ಹ್ಮ್ ಏನ್ ಬೇಕು? ಏ ಚೀರ್ ಬೇಡ ಬೇಡ, ಅನ್ನ ಬೆಳಿಬೇಕು. ಹಾ
ಚಪಾತಿ. ಹೌದಮ್ರಿ ನಮ್ರಿ.
ಫ್ರೆಂಡ್ಸ, ಊಟ ಮಾಡಿ ಅಲ್ಲಿ ಊಟ ಮಾಡಿ ಬಂದು ಕೈ ಮುಖ ತಕೊಂಡು ತಯಾರಾಗೀನಿ ಯಾಕಂತ ಹೇಳ್ತೀನಂತ. ಸೊ ಊಟ ಇಲ್ಲಿ ಹೆಂಗಿತ್ತು ಗೊತ್ತಾ? ಮಸ್ತ್ ಅಂದ್ರೆ ಮಸ್ತ್ ರೀ. ಸಿಸ್ಟಮೆಟಿಕ್ ಅಂತೂ ಭಾರಿ ಅಂದ್ರೆ ಭಾರಿ ಮಾಡಿದ್ರು. ಆ, ಅನ್ನ, ಆ, ಮಸಾಲೆ ಪಪ್ಪು ಅಂತೇಳಿ ತೊಗರಿಬೇಳೆ ಬ್ಯಾಳೆ ರೀ, ಮತ್ತು ಯಾವುದೋ ಹುಳಿದೊಂದು ಸಾಂಬಾರು ಇತ್ತು, ಅದೊಂದು ಸಾಂಬಾರ, ಮತ್ತು ಪಲ್ಯ, ಮತ್ತು ಚಟ್ನಿ, ಮೊಸರ. ಭಾಳ ಅಂದ್ರೆ ಭಾಳ ಸಿಸ್ಟಮೆಟಿಕ್ ಇಟ್ಟು ಹೊಟ್ಟೆ ತುಂಬ ಉಂಡು. ರಾತ್ರಿ ನಮ್ಮ ವಿಜ್ಜು ಉಂಡಿದ್ದೆಲ್ಲ ನನಗೆ ಅವ ಉಳ್ಳ ಹೆಚ್ಚು ಇಟ್ಟಿದ್ದೆಲ್ಲ ನಾನೇ ಉಂಡಿದ್ವಿ. ಭಾರಿ ಇತ್ತು. ಒಂದು ಬೇಜಾರು ಅಂದ್ರೆ ನಮ್ಮ ಪಿಲ್ಲು ಕರ್ಕೊಂಡು ಹೋಗಿಲ್ರಿ. ಟೋಕನ ನಾಲ್ಕೇ ಮೂರೇ ಇದ್ದು, ಅದ್ರಾಗ ವಿಜ್ಜು ಗೊಬ್ಬರ ಸೇರ್ಸ್ಕೊಂಡು ಹೋಗಿವಿ. ಯಾಕಂದ್ರೆ ಟೋಕನ್ ಇದ್ರೆ ಅಲ್ಲಿ ಅಂದ್ರೆ ಅದು ಫ್ರೀ ಊಟ ಅದ ರೀ, ರೊಕ್ಕ ತೊಳಲ್ಲ. ಅದೊಂದು ಟೋಕನ್ ಸಿಗುತ್ತೆ. ಆ ಟೋಕನ್ ಇದ್ರೆ ಉಳ್ಳೋಕ್ ಬಿಡ್ತಾರೆ, ಇಲ್ಲ ಬಿಡಲ್ಲ ಒಳಗೆ. ಅಷ್ಟೇ ಮೂರೇ ಟೋಕನ್ ಇದ್ದು ನಾವು ಇಷ್ಟು ಮಂದಿ ಹೋಗಿ ಊಟ ಮಾಡಿ ಬಂದೀವಿ. ಈಗ ಟೋಕನ್ ಇಲ್ಲ ಬಟ್ಟೆ ಈಕಿಗೆ ಉಣ್ಸಿಲ್ರಿ. ಈಗ ಅಲ್ಲಿ ಹಾದ್ಯಾಗ ಹೋಗಳ ಊಟ ಮಾಡಿಸ್ತೀವಂತ್ರಿ.
ನಾನು ಮಾಡಂದ್ರೆ ಮಾಡಲ್ಲ.
ಮಾರಿ ಇತ್ತು ಊಟ, ಮಸ್ತಾಗಿತ್ತು. ಚಟ್ಕೊಂಡಾಡ್ರಕಿ. ಸೊ ಮಕ್ಕಳು ಖುಷಿ ಆಗ್ಲತ್ತದ. ಟ್ರಿಪ್ ಮಾಡೋದೆಲ್ಲ ಮಾಡೋದು ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತದ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಸಿಗ್ತೀನಂತ್ರ ಬಾಯ್ ರೀ.
ಮುಂದಿನ ಮಾತಾಡ.
ಯಾಕಂತಂದ್ರೆ ಮುಂದಿನ ಬ್ಲಾಗ್ ಒಳಗೆ ನಾವು ಸೋಲಾಪುರ ರಿಟರ್ನ್ ಹೊಂಟೀವಿ. ಅದು ಬ್ಲಾಗ ಬೇರೆ ಕಡೆ ಮಾಡ್ತೀನಿ ಅಂತ ಅವ್ರೇನೋ ಮನ್ಕೊಂಡಾರ ನೋಡ್ರಿ.
ನಾವೆಲ್ಲ ನಾವು ಬಾರಕ್ ಹೋಗ್ತೀವಿ.
ಬಾರಕ್ ರಾತ್ರಿ. ಹ್ಞೂ ಏನ ಯಜಮಾನ್ರು ಮಕ್ಕೊಂಡಾರಿ ಆ ಕಡೆ. ಅಲ್ಲಿ ನಮ್ಮ ಸಂಗಡ ಬಂದವರು ಬ್ಯಾಗ್ ಪ್ಯಾಕಿಂಗ್ ಮಾಡತ್ತಾರ. ನಮ್ದು ಆಲ್ರೆಡಿ ಪ್ಯಾಕ್ ಆಗ್ಯದ. ಮುಂದಿನ ಬ್ಲಾಗ್ ಸಿಗ್ತೀನಿ. ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮುಂದಿನ ಬ್ಲಾಗ್ ಸೋಲಾಪುರಕ್ಕೆ ಹೋಗ್ತೀವಲ್ರಿ, ಜರ್ನಿ ತೋರಿಸ್ತೀನಿ ಅಂತ ರಿಟರ್ನ. ಬಾಯ್ ರೀ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮ್ದೆಲ್ಲ ಟ್ರಿಪ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ. ಎಲ್ಲೆಲ್ಲೆಲ್ಲ ಹೋಗಿ ಎಲ್ಲ ಕಮೆಂಟ್ ಹಾಕ್ರಿ.